ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ಹಾಗೆ ಚೆನ್ನಾಗಿದ್ದೀನಿ ಅಂತಲೂ ಆರೋಗ್ಯ ಎಲ್ಲ ತುಂಬಾ ಕ್ಯೂರ್ ಆಗಿದೆ, ತುಂಬ ಚೆನ್ನಾಗಿದ್ದೀನಿ. ಹಾಗೆ ಎಲ್ಲ ಮನಸ್ಸಿಂದನೂ ತಿಳಿಯಾಗಿದ್ದೀನಿ. ಏನೋ ಮನಸ್ಸಲ್ಲಿ ಒಂದು ಗುಂಗು ಕೋರಿತಾ ಇರ್ತಿತ್ತು, ಯಾವುದೇ ವಿಷಯ ನಾನು ಏನೋ ತಪ್ಪು ಮಾಡಿದ್ದೀನ, ಏನೋ ತಪ್ಪು ಮಾಡಿದ್ದೀನಿ ಅಂತ ನನ್ನ ಮನಸ್ಸಲ್ಲಿ ಇಟ್ಟಿತ್ತು. ಹಾಗೆ ಬಂದು ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ತಪ್ಪಿಲ್ದ ಕಡೆ ತಲೆ ಬಾಗೋದು ಸಭ್ಯ ಅಲ್ಲ. ಯಾವುದೇ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ತಪ್ಪಿಲ್ದ ಕಡೆ ಯಾವುದೇ ಕಾರಣಕ್ಕೂ ತಲೆ ಬಾಗಬೇಡಿ, ಮುಂದೆ ನುಗ್ಗಿ. ಯಾಕಂದರೆ ಅಲ್ಲಿ ಒಂದು 100 ಮಾತು ಬಂದಾಗ ನಮ್ಮದೊಂದು ಮಾತು ಬಂದೇ ಬರುತ್ತೆ. ಅದೆಲ್ಲ ಒಂದು ಮ್ಯಾಟ್ರೇ ಅಲ್ಲ, ಕೆಲವ್ರಿಗೆ ಅದು ಮ್ಯಾಟ್ರ್ ಆಗುತ್ತೆ, ಬಿಟ್ಟಾಕಿ. ಇವಾಗ ಹಾಗೆ ನಾನೊಂದು ಇವತ್ತು ಬ್ಲಾಗ್ ಏನಪ್ಪ ಅಂತಂತಂದರೆ, ಕೆಟ್ಟದ್ದು ಮಾಡೋರು ಸಾವಿರ ಜನ ಇದ್ದರೆ ಕಾಯೋನೊಬ್ಬ ಮೇಲಿದ್ದೇ ಇರ್ತಾನೆ. ಇವತ್ತೊಂದು ಬ್ಲಾಗ್ ಅದೇನೆ. ನೋಡಿ, ಯಾರಿಗೆ ಆದರೂ ಅಷ್ಟೇ ಕೆಟ್ಟದ್ದು ಯೋಚನೆ ಮಾಡ್ಬೇಕಾದ್ರೆ 10 ಸಲ ಯೋಚನೆ ಮಾಡಿ. ಯಾಕಂದರೆ ಕರ್ಮ ರಿಟರ್ನ್ ಅಂತಿರುತ್ತಲ್ಲ, ಆ ಕರ್ಮ ರಿಟರ್ನ್ ನಿಮಗೂ ಬಂದೇ ಬರುತ್ತೆ. ಯಾರ ಬಗ್ಗೆನೂ ಅಷ್ಟೇ ಹಗುರವಾಗಿ ಮಾತಾಡೋಕ್ಕೆ ಹೋಗಬೇಡಿ. ಅಣ್ಣ ತಮ್ಮನೇ ಆಗಲಿ, ಫ್ಯಾಮಿಲಿನೇ ಆಗಲಿ, ಒಂದು ರಿಲೇಟಿವೇ ಆಗಲಿ, ಫ್ರೆಂಡೇ ಆಗಲಿ, ಯಾರ ಬಗ್ಗೆನೂ ಅಷ್ಟೇ ಹಗುರವಾಗಿ ಮಾತಾಡೋಕ್ಕೆ ಹೋಗ್ಬೇಡಿ. ಅವರೊಂದು ತಪ್ಪು ಮಾಡಿದ್ದಾರೆ ಅಂದರೆ ಅವ್ರನ್ನ ಕ್ಷಮಿಸೋ ಗುಣ ಇದ್ರೇ ನೀನೊಂದು ಮನುಷ್ಯ ಆಗೋದೇ ವಿನಃ ಅದನ್ನು ಬ್ಲೇಮ್ ಮಾಡಿ ಬ್ಲೇಮ್ ಮಾಡಿ ಅಂತ ಹೋಗ್ತಾ ಇದ್ದರೆ ಆ ಮನುಷ್ಯತ್ವಕ್ಕೆ ಬೆಲೆ ಇರಲ್ಲ. ಮತ್ತು ಹಾಗೆ ಒಬ್ಬರ ಬಗ್ಗೆ ತಗೊಂಡು ಇನ್ನೊಬ್ಬರ ಹತ್ರನೂ ಡಿಸ್ಕಷನ್ ಮಾಡೋಂಥ ಅವಶ್ಯಕತೆ ಇರಲ್ಲ. ನೀನು ಎಷ್ಟು ಕೆಟ್ಟದ್ದು ಬಯಸ್ತಾ ಇರ್ತೀಯ ಅಂದರೆ ಅದು ನಿನಗೆ ರಿಟರ್ನ್ ಕೊಡುತ್ತೆ ವಿನಃ ಯಾರಿಗೂ ಕೊಡಲ್ಲ. ಹಾಗೆ ನಾನು ಬೇರೆ ಯಾವುದೋ ವಿಷಯಗಳಿಗೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಮಾಡಿಕೊಂಡೆ. ಆಲ್ಮೋಸ್ಟ್ ನನ್ನ ಒಂದು ತಿಳಿದ ಮಟ್ಟಿಗೆ ಏಕಾಂಗಿಯಾಗಿ ಓಡಿ ಜೀವನದಲ್ಲಿ ಹೋರಾಡ್ತಾ ಇದ್ದೀನಿ. ಜೀವನ ಅನ್ನೋದನ್ನ ಕಲ್ತಿದ್ದೀನಿ, ಪಾಠ ಏನು ಅಂತ ಕಲ್ತಿದ್ದೀನಿ, ಸಾವಿರಾರು ವಿಷಯಗಳನ್ನ ತಿಳ್ಕೊಂಡಿದ್ದೀನಿ. ನನ್ನ ಇದು 35ನೇ ಸರ್ವೀಸಲ್ಲಿ ನಾನು ಚಿಕ್ಕದ್ರಿಂದನೇ ಸುಖ ಸುಖಪತ್ತಿಯಲ್ಲಿ ಏನು ಬೆಳೆದು ಬಂದಿಲ್ಲ, ಬಡಸ್ತನದಲ್ಲೇ ಬೆಳೆದು ಬಂದಿರೋದು ನಾನು. ಒಳ್ಳೆಯದು ಕೆಟ್ಟದ್ದು ಎಲ್ಲನೂ ತೂಕಕ್ಕೆ ಬಂದು ಜೀವನ ಕಟ್ಟಿರೋದು. ವಿದ್ಯೆ ಇಲ್ಲದೋದ್ರೂ ನನಗೆ ಜೀವನನ ಭಾಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಒಂದು ಜೀವನ ಸುಂದರ ಒಂದು ಕುಟುಂಬ ಮಾಡ್ಕೊಂಡಿದ್ದೀನಿ, ಸುಂದರದ ಒಂದು ಜೀವನ ನಾನು ಮಾಡ್ಕೊಂಡಿದ್ದೀನಿ ವಿನಃ ಕೆಟ್ಟದಂತೂ ನಾನು ಯಾರಿಗೂ ಬಯಸೋಕೆ ಹೋಗಲ್ಲ. ಒಂದು ಕನಸು ಮನಸ್ಸಲ್ಲೂ ನಾನು ಯಾರನ್ನೂ ಅಷ್ಟೇ ಇದು ಮಾಡೋಕ್ಕೋಗಲ್ಲ. ಅವ್ರನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದೇ ಆಗಲಿ, ಅವ್ರ ಭಾವನೆಗಳ ಜೊತೆ ಆಟ ಆಡೋದಾಗಲಿ ಒಟ್ಟು ಮಾಡಲ್ಲ. ನಾನು ಎಲ್ಲನೂ ಒಂದು ಪ್ರೀತಿಯಿಂದ ಒಂದು ಸ್ಥಾನ ಕೊಡ್ತೀನಿ ಅಂತಂದರೆ ಆಲ್ಮೋಸ್ಟ್ ನನ್ನ ಹತ್ರದಿಂದ ಒಂದು ಪ್ರೀತಿ ಸ್ಥಾನ ಪಡಬೇಕಾದ್ರೆ ಆ ಪುಣ್ಯನೇ ಮಾಡಿರಬೇಕು ಅವ್ರುಗಳು. ನನಗೆ ಆ ಪ್ರೀತಿ ಕೊಟ್ಟಿದ್ದೀನಿ, ಆ ಪ್ರೀತಿ ನಾನು ತಗೊಂಡಿದ್ದೀನಿ. ಯಾಕಂದರೆ ನನ್ನ ಅಣ್ಣ ತಮ್ಮ ಅಂತ ಒಂದು ಪ್ರೀತಿ ಕೊಡ್ತೀನಲ್ಲ, ಅದರಲ್ಲೇ ಅವ್ರ ಪ್ರೀತಿಗಳನ್ನ ಏನು ಅಂತ ತೋರಿಸಿದ್ದಾರೆ. ಆಲ್ಮೋಸ್ಟು ನನ್ನ ಫ್ಯಾಮಿಲಿಲಾದರೂ ಆದ್ರಷ್ಟೇ, ನಾನು ವೈಟಿಲಾದರೂ ಅಷ್ಟೇ, ಫ್ಯಾಮಿಲಿಲಾದರೂ ಆಗ್ಬೋದು. ಫ್ಯಾಮಿಲಿ ನನ್ನ ಪ್ರೀತಿಸೋ ಅಣ್ಣಂದಿರು ಎಷ್ಟು ಚೆನ್ನಾಗಿದ್ದಾರೆ ಅಂತಂದರೆ ಅದನ್ನ ಹೇಳೋಕ್ಕೆ ಆಗಲ್ಲ, ಪದಗಳಲ್ಲಿ ಬೌಣ್ಸೋಕ್ಕೆ ಆಗಲ್ಲ, ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಖುಷಿಯಾಗುತ್ತೆ ಅವ್ರ ಪ್ರೀತಿಗಳನ್ನೆಲ್ಲ ನನಗೆ ಹಾಗೆ ಹೇಳೋದು. ಫ್ರೆಂಡ್ಸ್, ಯಾರಿಗೆ ಆಗಲೂ ಅಷ್ಟು ಕೆಟ್ಟದ್ದು ಅನ್ನೋದನ್ನ ಮಾಡೋಕ್ಕೆ ಹೋಗಬೇಡಿ, ಕೆಟ್ಟದ್ದು ಬಯಸೋಕೆ ಹೋಗಬೇಡಿ. ಯಾಕಂದರೆ ನಾವು ಒಬ್ರು ಕೆಟ್ಟದ್ದು ಬಯಸ್ತೀವಿ ಅಂತಂದರೆ ಭಗವಂತ ನಮಗೆ ರಿಟರ್ನ್ ಕೊಡ್ತಾನೆ. ಯಾರೇ ಒಂದು ಭಾವನೆಗಳ ಜೊತೆ ಅಂತೂ ಆಟ ಆಡೋಕೆ ಹೋಗ್ಬೇಡಿ. ಒಂದು ಹೆಣ್ಣು ಮಕ್ಕಳನ್ನ ಗೇಲಿ ಮಾಡೋದೇ ಆಗಲಿ, ಒಂದು ಗಂಡು ಮಕ್ಕಳನ್ನ ಗೇಲಿ ಮಾಡೋದಾಗಲಿ, ಅವ್ರ ವಿಷಯನ ತಗೊಂಡು ಲೈವ್ಗಳಲ್ಲಿ ಮಾತಾಡೋದಾಗಲಿ, ಅದೆಲ್ಲ ಮಾಡೋಕೆ. ಈಗ ಏನಾರು ಅವ್ರು ಒಂದು ತಪ್ಪು ಮಾಡಿದಾರಾ, ಪರ್ಸ್ನಲಾಗಿ ಏನಾದರೂ ಒಂದು ಇನ್ಸ್ಟಾದಲ್ಲೋ ಎಲ್ಲಾರು ಹೋಗಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗಲ್ಲಿ ಬುದ್ಧಿವಾದ ಹೇಳಿ, ತಪ್ಪಿದ್ದರೆ ಆ ಥರ ನಾನು ರಿಕ್ವೆಸ್ಟ್ ಮಾಡ್ಕೋದು. ಯಾಕಂದರೆ ಒಬ್ಬರನ್ನ ಲೈವ್ಗಳಲ್ಲಿ ಗೇಲಿ ಮಾಡೋದಲ್ಲ, ಅವರು ಒಬ್ಬರನ್ನ ನಂಬ್ಕೊಂಡಿದ್ರು ಈ ಥರ, ಅದು ಯಾರು ನಂಬಲ್ಲ. ಈಗ ಪ್ರತಿಯೊಬ್ಬರು ಈಗ ಈಗ ನಿಮ್ಮನ್ನು ನಂಬ್ತೀವಿ ಅಂತಂದರೆ ನಿಮ್ಮನ್ನು ಏನು ಎಂತ ಗೊತ್ತಿಲ್ಲ, ನೀವೆಲ್ಲೋ ನಾವೆಲ್ಲೋ ನಂಬಿದ್ದೀವಿ ಅಂತಂದರೆ ಅದನ್ನು ಉಳಿಸ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿರುತ್ತೆ. ನೀವು 100 ಮಾತಾಡ್ದಾಗಲೇ ನಾವು ಒಂದು ಮಾತಾಡೋಕ್ಕಾಗದೇ ಹೊರ್ತು ಸುಮ್ಮನೆ ಯಾರು ಯಾರ ಬಗ್ಗೆ ಮಾತಾಡೋಕ್ಕೆ ನಮಗೆ ಯಾವುದೇ ಥರ ರೈಟ್ಸ್ ಇರಲ್ಲ ಅಲ್ವಾ. ಒಬ್ರ ಬಗ್ಗೆ ಮಾತಾಡ್ತಿದ್ವಿ ಅಂದರೆ ಅದು ಅವರು 100 ಮಾತಾಡಿದಾಗ ನಮ್ದೊಂದು ಮಾತು ಬಂದಿರುತ್ತೆ, ಸಹಜನೇ ಬಿಡಿ. ಹಾಗೆ ಮತ್ತು ಫ್ರೆಂಡ್ಸ್, ಯಾರ ಬಗ್ಗೆನಾದರೂ ಅಷ್ಟೇ ಇಲ್ಲ ಸಲ್ಲದ ಮಾತುಗಳು ಬೇಡ. ಯಾಕಂದರೆ ನಿಮಗೂ ಅವ್ರಿಗೂ ಸಂಬಂಧ ಇರಲ್ಲ, ಬರೀ ಸ್ನೇಹ ಪ್ರೀತಿ ಸಂಬಂಧ ಅಷ್ಟೇ ಇರುತ್ತೆ ವಿನಃ ಯಾರ ಬಗ್ಗೆ ಹೋಗಲಿ ಒಂದು ಲೈವಲ್ಲಿ ಅವ್ರನ್ನ ಚೀಪ್ ಕ್ಯಾರೆಕ್ಟ್ರು ಹಾಕ್ಬೇಡಿ. ಯಾರೇ ಆದರೂ ಅಷ್ಟೇ ಲೈವ್ಗಳಲ್ಲಿ ತುಂಬ ಜನ ಹೆಣ್ಮಕ್ಳಿಗೆ ಮುಂದೆ ಒಂದು ಹಿಂದೆ ಒಂದು ನಡೀತಾ ಇದೆ. ಆಲ್ಮೋಸ್ಟು ನಾನು ತಿಳಿದ ಮಟ್ಟಿಗೆ ನನಗೆ ತುಂಬಾ ಗೊತ್ತಿದೆ. ಆಲ್ಮೋಸ್ಟು ನಾನು ಬಂದಿರೋದು ಜಾಸ್ತಿ ದಿನ ಆಗಿಲ್ಲ, 5 ತಿಂಗಳಾಗಿದೆ. 5 ತಿಂಗಳಿಗೆ ಯಾರು ಏನು ಎಂತ ಪ್ರತಿಯೊಬ್ಬರು ಆ ವಿಷಯಗಳನ್ನ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ನಾನು ಹೇಳೋದಷ್ಟೇ, ಹೆಣ್ಣು ಮಕ್ಕಳ ಬಗ್ಗೆ ಒಬ್ಬರ ಲೈವಲ್ಲಿ ಒಂದಿರುತ್ತೆ, ಇನ್ನೊಬ್ಬರ ಲೈವಲ್ಲಿ ಇನ್ನೊಂದು ಥರ ಮಾತಾಡ್ತಾ ಇರ್ತಾರೆ. ಮಾತಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಬ್ಬರು ಹೆಣ್ಮಕ್ಳ ಬಗ್ಗೆ ನಾವು ಮಾತಾಡೋಷ್ಟು ನಮಗೆ ಏನೂ ಇಲ್ಲ, ಒಬ್ಬರು ಗಂಡು ಮಕ್ಳ ಬಗ್ಗೆ ಮಾತಾಡೋಷ್ಟು ನಮಗೇನಿಲ್ಲ. ಯಾಕಂದರೆ ಅವ್ರದ್ದು ತಲೆ ಬುಡನೇ ನಮಗೆ ಗೊತ್ತಿರಲ್ಲ, ಅವ್ರು ಏನು ಎಂತು ನಮಗೆ ಯಾವ ವಿಷಯನೂ ನಮಗೆ ಗೊತ್ತಿರಲ್ಲ. ಹಾಗಾಗಿ ಯಾರದೇ ವಿಷಯ ಮಾತಾಡಬೇಕಾದ್ರೂ ಅಷ್ಟೇ ಹಿಂದೆ ಮುಂದೆ ಯೋಚನೆ ಮಾಡಿ. ಕರ್ಮ ಅನ್ನೋದು ನಮಗೆ ರಿಟರ್ನ್ ವಾಪಸ್ಸು ಅಂತ ಹೇಳುತ್ತಲ್ಲ, ಹಾಗೆ ನೀವು ಏನೇ ಮಾಡಿದರೂ ಅದು ನಿಮಗೆ ರಿಟರ್ನು, ಏನೇ ಮಾಡಿದರೂ ರಿಟರ್ನ್ ನಿಮಗೇನೆ ಆಗುತ್ತೆ. ಯಾರಿಗೂ ಫ್ಯಾಮಿಲಿಯವ್ರಿಗೂ ಕೇಡು ಬಯಸಬೇಡಿ, ಯಾರಿಗೂ ಕೇಳಿ. ಯಾಕಂದರೆ ನಾವು ಎಷ್ಟೇ ಕೇಡು ಬಯಸ್ತಾ ಇದ್ರೂ ಮೇಲೊಬ್ಬ ಇರ್ತಾನೆ, ಅವನ್ನೆಲ್ಲನೂ ನೋಡ್ತಾನೆ ಕುತ್ಕೊಂಡು, ಒಳ್ಳೇದು ಯಾವುದು ಕೆಟ್ಟದಾದು ಅಂತ. ಈಗ ನಾನು ನಿಮಗೆ ಕೇಡು ಬಯಸ್ತೆ ಅಂದರೆ ನನಗೆ ರಿಟರ್ನ್ ಕೊಡ್ತಾನೆ. ಯಾಕಂದರೆ ಮುಂಚೆ ಎಲ್ಲ ಮಾಡಿದ್ದೇನು ಗೊತ್ತಾ, ಮುಂಚೆ ನಾವು ಏನೇ ಒಂದು ಮಾಡಿದ್ರು ನಮ್ಮ ಮಕ್ಕಳಿಗೆ ಆಗ್ತಿತ್ತು, ನಮ್ಮ ಕರ್ಮಗಳೆಲ್ಲ ನಮ್ಮ ಮಕ್ಕಳು ಅನುಭವಿಸ್ತಾ ಇದ್ರು. ಆದರೆ ಈಗಲ್ಲ, ಈಗ ನಾವು ಮಾಡಿದ್ದು ನಾವೇ ಇಲ್ಲೇ ಅನುಭವಿಸೋಗ್ತೀವಿ. ಜಾಸ್ತಿ ದಿನನೂ ತಗೊಳ್ಳಲ್ಲ ದೇವರು. ಯಾಕಂದರೆ ಭೂಮಿ ಮೇಲೆ ಮನುಷ್ಯ ಶಾಶ್ವತ ಅಲ್ಲ, ಇವಾಗ ಇರ್ತಾನೆ ನಾಳೆ ಇರ್ತಾನೆ ಅಂತ ಗೊತ್ತಿರಲ್ಲ. ಅದಕ್ಕೆ ಏನು ಮಾಡ್ತಾನೆ ಅಂದರೆ ಆಗಿನ ಕರ್ಮ ಆಗಲೇ ರಿಟರ್ನ್ ಕೊಡ್ತಾನೆ. ಇದು ದೇವರ ನಿಯಮ. ಇದು ಕಲಿಯುಗ. ಇದು ಕಲಿಯುಗದಲ್ಲಿ ಆಗ ಮಾಡಿದ್ದಾಗಲೇ ಅನುಭವಿಸ್ಬೇಕು, ಅದು ಯಾರೇ ಆದರೂ ಅಷ್ಟೇ. ಈಗ ಒಬ್ಬರ ಮನಸ್ಸನ್ನ ನೋಯಿಸೋದು 10 ನಿಮಿಷದ ಕ್ಷಣ, ಅದನ್ನು ಸರಿಪಡಿಸ್ಬೇಕಾದ್ರೆ ಅವ್ರು ಎಷ್ಟು ದಿನ ಅನುಭವಿಸ್ತಾರೆ ಅಂತ ಆ ನೋವನ್ನ ಅವ್ರ ಕಣ್ಣೀರು ಹಾಕ್ತಾ ಇರೋದು ಯಾರಿಗೆ ಒಳ್ಳೇದಾಗುತ್ತೆ? ಈಗ ನಾನೇ ಆಗಲಿ ಇನ್ನೊಬ್ಬರೇ ಆಗಲಿ ಯಾರೇ ಆಗಲಿ ಹಸ್ಸೋ ಅಂತ ಅಂದ್ಕೊಂಡು ಕಣ್ಣೀರು ಹಾಕ್ಕೊಂಡು ಅಳ್ತಾ ಇದ್ರೆ ಆ ಮನೇಲಿ ಆ ಹೆಣ್ಣು ಅಳ್ತಾ ಇದ್ದಾಗ ಅವ್ರ ಮನೆಯವರೆಲ್ಲ ನನ್ನ ಹೆಂಡ್ತಿ ಅಳ್ತಾಳೆ, ನಮ್ಮಮ್ಮ ಅಳ್ತಾರೆ ಅಂತ ಆ ತಂದೆ ತಾಯಿಗಳ ಶಾಪ, ಮತ್ತು ಅವ್ರ ಕಣ್ಣೀರು ಹಾಕಿ ಶಾಪ ಹಾಕೋದು.
ಯಾರಿಗೆ ಒಳ್ಳೇದಾಗುತ್ತೆ ಅಲ್ವಾ? ಹಾಗಾಗಿ ಯಾರಿಗೆ ಆದರೂ ಅಷ್ಟೇ ಹಗುರವಾಗಿ ಮಾತಾಡಬೇಡಿ. ಅವ್ರದ್ದು ಏನಾರ ಒಂದಿತ್ತ ಪರ್ಸ್ನಲಾಗಿ ತಗೊಳ್ಳಿ, ಕೇಳಿ ತಗೊಂಡು ಪರ್ಸ್ನಲ್ ಎಲ್ಲಿ ಸಿಗ್ತಾರೆ ಅಲ್ಲಿ ಮಾತಾಡಿ. ಒಬ್ಬರು ಲೈವಲ್ಲಿ ಅವ್ರು ನಂಗೆ ನಂಬ್ತಾರೆ, ಅವ್ರು ನಿಂಗೆ ನಂಬ್ತಾರೆ, ಅವರು ನಂಬಿದ್ರು, ಈ ಥರ ಮೋಸ ಮಾಡಿದರು ಅಂತ ಇಲ್ಲಿ ನಿಮ್ಗಳ್ದು ತಪ್ಪಿರುತ್ತೆ. ಆದರೆ ನಿಮ್ಮ ತಪ್ಪುಗಳನ್ನ ಮಾತ್ರ ನೀವು ಎಂದೂ ಬೆಟ್ಟ ಮಾತು ತೋರಿಸಲ್ಲ. ಒಬ್ಬೊಬ್ಬರ ತಪ್ಪನ್ನು ಹುಡುಕ್ತಾ ಹೋಗ್ತಾ ಇದ್ದರೆ ಬೆಟ್ಟದಷ್ಟಿರುತ್ತೆ. ಈಗ ನನ್ನದೇ ತಪ್ಪು ಹುಡುಕ್ತಾ ಹೋಗ್ತದೆ ಅಂದರೆ ಬೆಟ್ಟದಷ್ಟಿರುತ್ತೆ. ಹಾಗೆ ನಿಮ್ಮ ಮನೆಗಳಲ್ಲೇ ನಿಮ್ಮ ನಿಮ್ಮ ಮನಸ್ಥಿತಿಗಳಲ್ಲೇ ದೋಸೆ ತೂತಿಟ್ಕೊಂಡು ಇನ್ನೊಬ್ಬರ ಮನೆ ಒಲೆ ಉರಿಯೋಕೆ ಮಾತ್ರ ಹೋಗಕ್ಕೆ ಹೋಗಬೇಡಿ, ಸರಿನಾ? ನಿಮ್ಮ ತಪ್ಪುಗಳ ನಿಮ್ದು ಏನಿರುತ್ತೋ ಅದನ್ನು ತಿದ್ದುಪಡಿಗೆ ಮಾಡ್ಕೊಳ್ಳಿ. ಅದು ಮಾಡ್ಬಿಟ್ಟು ಇನ್ನೊಬ್ಬರ ಬಗ್ಗೆ ಹಗುರ ಅಂತೂ ಯಾರೂ ಮಾತಾಡ್ಕೊಬೇಡಿ. ಹೆಣ್ಮಕ್ಳ ಬಗ್ಗೆ ಆಗಲಿ ಗಂಡು ಮಕ್ಳ ಬಗ್ಗೆ ಆಗಲಿ ಹಗುರವಾಗಿ ಯಾರೂ ನಡೆಸ್ಕೊಬೇಡಿ. ಎಷ್ಟು ಸಾಧ್ಯನೋ ನಿಮ್ಗೆಲ್ಲ ಅಷ್ಟು ಒಳ್ಳೇದನ್ನ ಬಯಸಿ, ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗೆ ಆಗಲಿ ಬಯಸಿ. ಯಾರೂ ಚೀಪಾಗಿ ನೋಡಬೇಡಿ. ಮತ್ತು ವಿದ್ಯೆ ಇದೆ ಅಂತ ಅಹಮು ಅಹಂಕಾರ ತೋರ್ಸೋಕೆ ಹೋಗಬೇಡಿ, ಅದು ಶಾಶ್ವತ ಅಲ್ಲ. ಏಕೆಂದರೆ ವಿದ್ಯೆ ಕಲಿದೇ ಇದ್ದವನು ವಿದ್ಯೆ ಕಲ್ತಿರೋನ್ಗೂ ವಿದ್ಯೆ ಕಲಿದರೋನ್ಗೂ ತುಂಬ ವಿದ್ಯೆ ಕಲ್ತಿರೋನು ಬರೀ ಪುಸ್ತಕ ಮಾತ್ರ ಓದಿರ್ತಾನೆ, ಆದರೆ ವಿದ್ಯೆ ಕಲಿದಿದ್ದವನು ಇಡೀ ಲೋಕನೇ ಓದಿರ್ತಾನೆ. ಆಲ್ಮೋಸ್ಟು ನನ್ನ ವಿಷಯದಲ್ಲೂ ಅಷ್ಟೇ, ನನಗೆ ವಿದ್ಯೆ ಅಷ್ಟಿಲ್ಲದೆ ಇರ್ಬೋದು, ಆಲ್ಮೋಸ್ಟ್ ತಿಳಿಯೋ ಮಟ್ಟಿಗೆ ವಿದ್ಯೆ ಅಷ್ಟೇ, ಅಷ್ಟು ಪೆದ್ದಿ ನಾನೇನಲ್ಲ. ಹಾಗಾಗಿ ಮತ್ತು ಹಾಗೆ ಇನ್ನೊಂದು ಹೇಳ್ತೀನಿ ಕೇಳಿ, ಎಲ್ಲನೂ ಆಳ್ತೀನಿ, ಎಲ್ಲ ಗೊತ್ತು. ನನ್ನ 35 ಸರ್ವಿಸ್ಗೆ ಲೈಫಲ್ಲಿ ತುಂಬಾ ನೋಡಿದ್ದೀನಿ ನಾನು, ತುಂಬಾ ಕಲ್ತಿದ್ದೀನಿ ಪಾಠಗಳನ್ನ. ಬಂದವರೆಲ್ಲ ಒಂದೊಂದು ಪಾಠ ಕಲಿಸಿದ್ದಾರೆ, ಕಲಿತಾ ಇರ್ತೀನಿ ಅಷ್ಟೇ ಹೊರತು ನನ್ನ ಒಂದು ಜೀವನಕ್ಕೆ ಒಂದೊಂದು ಹೆಜ್ಜೆ ಅದು. ಅವ್ರು ಪಾಠ ಕಲಿಸ್ದಂಗೆ ಕಲಿಸ್ದಂಗೆ ನನ್ನ ಮುಂದಿನ ಜೀವನಕ್ಕೆ ಒಂದೊಂದು ದಾರಿ ಅದು ಅಷ್ಟೇ. ನಾನು ಯಾರಿಗೂ ಏನು ಕೆಟ್ಟದು ಬಯಸಿಲ್ಲ. ಮತ್ತು ಹಾಗೆ ಇದರಲ್ಲಿ ಒಬ್ಬರನ್ನ ನಾನು ಆ ವಿಷಯನ ಶೇರ್ ಮಾಡ್ಕೋಬೇಕು ಭಾಗ್ಯಕ್ಕ ಅಂತಂದ್ಬಿಟ್ಟು. ಪೂರ್ವಿ ಬ್ಲಾಗ್ ಇದೆಯಲ್ಲ ಅವರು, ಕುಕ್ಕಿಂಗ್ ಬ್ಲಾಗ್ ಇದೆಯಲ್ಲ ಅವ್ರ ಭಾಗ್ಯಕ್ಕ, ನನಗೆ ಅವ್ರಿಗೆ ಇತ್ತೀಚೆಗೆ ಪರಿಚಯ ಆಗಿದ್ದು. ಎಷ್ಟು ಅಂದರೆ ನಿಜ ನನ್ನ ಅಕ್ಕನಕ್ಕಿಂತ ಹೆಚ್ಚು ಅವರು. ನಾನು ಅವ್ರ ಬಗ್ಗೆ ನನಗೆ ಹೇಳೋಕ್ಕೆ ಎರಡು ಮಾತು, ಯಾಕಂದರೆ ನನ್ನ ಈ 5 ದಿನ ನಾನು ಹಾಸಿಗೆ ಹಿಡಿದ್ಬಿಟ್ಟಿದ್ದೆ. ನನಗೆ ಲೋಕನೇ ಇಲ್ಲ ಬಿಡಿ ನನಗೆ. ಆ ಮಟ್ಟಿಗಿದ್ದಾಗ ನನಗೆ ಒಂದು ಪ್ರತಿದಿನ ದಿನಕ್ಕೆ 4 ಸಲ 5 ಸಲ ಫೋನ್ ಮಾಡಿ ನನ್ನ ಆರೋಗ್ಯನ ವಿಚಾರಿಸ್ತಿದ್ರು. ತುಂಬಾ ಖುಷಿಯಾಗುತ್ತೆ ಭಾಗ್ಯಕ್ಕ, ನಿಮ್ಗೆ ನಿಜವಾಗ್ಲೂ ಋಣಿಯಾಗಿರ್ತೀನಿ ನಾನು. ಯಾಕಂದರೆ ಇಂಥ ಒಂದು ಸ್ನೇಹ ಪ್ರೀತಿ ಅನ್ನೋದಕ್ಕಿಂತ ನನ್ನ ಅಕ್ಕನ ಸ್ಥಾನದಲ್ಲೇ ನೀವಿದ್ದೀರಾ ಯಾವಾಗ್ಲೂ. ನನಗೆ ನಿಜವಾಗ್ಲೂ ಆಲ್ಮೋಸ್ಟು ಎಷ್ಟು ಹುಷಾರು ತಪ್ಪಿದೆ ಅಂದರೆ ಹೇಳೋಕ್ಕಾಗ್ತಿದ್ದಿಲ್ಲ. ದಿನ ಬೆಳಿಗ್ಗೆ 8 ಗಂಟೆಗೆ ಫೋನ್ ಮಾಡ್ತಿದ್ರು, 10 ಗಂಟೆಗೆ ಫೋನ್ ಮಾಡ್ತಿದ್ರು, ಮಧ್ಯಾಹ್ನ ಫೋನ್ ಮಾಡ್ತಿದ್ರು, ರಾತ್ರಿ 10-11 ಗಂಟೆಗೂ ನನ್ನ ಆರೋಗ್ಯ ವಿಚಾರಿಸ್ಕೊತಿದ್ರು. ಹೇಗಿದೆಯಾ ಹೇಗಿದೆಯಾ ಅಂತ ತುಂಬ ಸಲ ಫೋನ್ ಮಾಡಿದ್ದಿ. ಇಲ್ಲಾಂದ್ರೂ ಗಂಟೆ ಗಂಟೆಗೂ ಪಾಪ ಹಾಸ್ಪಿಟ್ಲಿಗೆ ಹೋದ, ಡಾಕ್ಟ್ರ್ ಹತ್ರ ತೋರಿಸ್ತಾ, ಬಿಸಿನೀರು ಕುಡ್ದ, ಊಟ ಮಾಡ್ದ, ಟ್ಯಾಬ್ಲೆಟ್ ತಗೊಂಡ, ಎಷ್ಟು ಕಾಳಜಿ ವಹಿಸ್ತಾಯಿದ್ರಿ ಭಾಗ್ಯಕ್ಕ. ತುಂಬಾ ಖುಷಿ ಆಗುತ್ತೆ ನಿಮ್ಮ ಈ ಕಾಳಜಿಗೆ ನನಗೆ. Thank you ಅಕ್ಕ. ಈ ಪ್ರೀತಿನ ಹೀಗೆ ಉಳಿಸ್ಕೊಳ್ಳಬೇಕು ಇಬ್ಬರೂ. ಯಾಕಂದರೆ ಈಗೆಲ್ಲ ಬರೋದೆಲ್ಲ ಬರೀ ತಾತ್ಕಾಲಿಕ ಸಂಬಂಧ ಅಷ್ಟೇ. ಸ್ನೇಹ ಅಂತ ಹೆಸ್ರುಗಳಲ್ಲಿ ಬರೋದು ಶಾಶ್ವತ ಇಲ್ಲ, ಬರೀ 4 ದಿನ ತೋಡಿಕೆ ಪ್ರೀತಿ ಅಷ್ಟೇ ಇವಾಗ. ತುಂಬ ಖುಷಿ ಆಯಿತು ಅಕ್ಕ. ನನ್ನ ಆರೋಗ್ಯದ ಬಗ್ಗೆ ತುಂಬ ಅಂದರೆ ತುಂಬಾ ಕೇರ್ ತೊಗೊಂಡು ನನ್ನ ಆರೋಗ್ಯದ ವಿಚಾರಿಸ್ಕೊತಾ ಇದ್ರಿ. ಆಲ್ಮೋಸ್ಟು 5 ದಿನ 6 ದಿನ ಆಯಿತು ನನ್ನ ಆರೋಗ್ಯನ ಅಷ್ಟೇ ವಿಚಾರಿಸ್ಕೊಂಡಿದ್ದೀರಾ. Thank you ಭಾಗ್ಯಕ್ಕ. Friends, ಹಾಗೆ ಯಾರಿಗೂ ಕೆಟ್ಟದ್ದು ಬಂತು ಬಯಸೋಕ್ಕೆ ಹೋಗಬೇಡಿ. ಭಗವಂತ ನಮಗೆ ರಿಟರ್ನ್ ಕೊಡ್ತಾನೆ. ಅದು ನೋಡಿ, ನಾವು ಒಬ್ಬರು ಸರಿ ಇಲ್ಲ ಅಂತ ನಾವು ಹಿಂಗೆ ಬೆರಳು ತೋರಿಸ್ತೀವಿ. 5 ನೋಡಿ, ಈ 3 ಬೆರಳು 4 ಬೆರಳು ನಮ್ಮನ್ನೇ ತೋರಿಸ್ತದೆ ಅಲ್ವಾ? ನಾವು ಒಬ್ಬರು ಸರಿ ಇಲ್ಲ ಅಂತ ಹಿಂಗೆ ಬೆಟ್ ಮಾಡಿದ್ರೆ ಈ ನೋಡಿ 4 ನಮಗೆ ತೋರಿಸ್ತಿದೆ, ನೀವು ಸರಿಯಾಗಿದ್ದೀರಾ ಫಸ್ಟ್ ನೋಡ್ಕೊಳ್ಳಿ ಅಂತ. ಹಾಗಾಗಿ ಯಾರ ಬಗ್ಗೆನೂ ಅವರೊಂದು ತಪ್ಪು ಮಾಡಿದ್ರನ್ನ ಕ್ಷಮಿಸಿ ದೊಡ್ಡವರಾಗಿ, ಅದರಲ್ಲಿ ಏನೂ ಇರಲ್ಲ. ಆದರೆ ಎಲ್ಲೆಲ್ಲ ಹೋಗಿ ಅವ್ರನ್ನ ಚೀಪ್ ಕ್ಯಾರೆಕ್ಟ್ರ್ ಮಾಡಾಕ್ಬೇಡಿ. ಹೆಣ್ಮಕ್ಳ ಮನಸ್ಸು ತುಂಬಾ ಸೂಕ್ಷ್ಮ ಇರುತ್ತೆ. ಗಂಡು ಮಕ್ಳ ಏನೇ ಬಂದರೂ ನಾವು ಜಯಿಸ್ತೀವಿ ಅಂತ ಇರುತ್ತೆ. ಲೈವ್ ಮಾಡುವಾಗ ಅವರಿಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಗೆ ಸಾಧ್ಯ ಆದಷ್ಟು ಒಂದು ಒಳ್ಳೊಳ್ಳೆ ಕಮೆಂಟ್ ಕೊಡಿ, ಬ್ಯಾಡ್ ಕಮೆಂಟ್ ಯಾವುದು ಕೊಡಬೇಡಿ. ಮತ್ತು ಹೆಣ್ಣು ಮಕ್ಕಳಿಗೆ ಹೆಣ್ಮಕ್ಳೇ ಶತ್ರು ಆಗಬೇಡಿ ಇಲ್ಲಿ, ಸರಿನಾ? ಯಾರೋ ಹೇಳಿದ್ದಾರೆ ಅಂದರೆ ಅದರಲ್ಲಿ ಅವ್ರು 100 ಮಾತಿದ್ದಾಗ ನಮ್ಮದು ಒಂದೊಂದು ಮಾತುಗಳು ಇದ್ದೇ ಇರುತ್ತೆ ಖಂಡಿತ. ಅದು ಪ್ರತಿಯೊಬ್ಬರದ್ದು ಇದ್ದೇ ಇರುತ್ತೆ. ಯಾಕಂದರೆ ಮಾತಾಡ್ತಾ ಮಾತಾಡ್ತಾ ಅವರು ಮಾತಾಡ್ತಾ ಇದ್ದಾಗ ನಾವು ಅಲ್ಲಿ ನಮ್ಮದಲ್ಲಿ ಇಡಲಿ ಅಂತ ಒಂದು ಮಾತಾಡೇ ಆಡಿರ್ತೀವಿ. ನೀವಾದರೂ ಹಾಡೇ ಆಡಿರ್ತೀರ, ಅದು ನಿಮ್ದು ಕಂಡು ಬರಲ್ಲ, ಬೇರೆಯವ್ರು ಮಾತ್ರ. ಯಾಕಂದರೆ ಅಲ್ಲಿ ರೆಕಾರ್ಡಿಂಗ್ ಇರುತ್ತಲ್ಲ, ಅದು ಓ ಹೋ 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 ಅಂತ ಅನ್ನಂಗೆ ಹೋಗುತ್ತೆ. ಹಾಗೆ ಫ್ರೆಂಡ್ಸ್, ಹಾಗೆ ಹೇಳ್ತಿಲ್ಲ, ಯಾರಿಗೂ ಕೆಟ್ಟದಂತೂ ಬಯಸೋಕೆ ಹೋಗಬೇಡಿ. ನೋಡಿ, ಭಗವಂತ ಎಲ್ಲ ನೋಡ್ತಾ ಇರ್ತಾನೆ, ಒಳ್ಳೇದು ಕೆಟ್ಟದ್ದು ಎಲ್ಲನೂ ನೋಡ್ತಾ ಇರ್ತಾನೆ, ಲೆಕ್ಕಾಚಾರ ಹಾಕ್ತಾ ಇರ್ತಾನೆ. ಆಮೇಲೆ ನೀವೇ ಅನುಭವಿಸ್ತೀರ ಅದನ್ನು ಅಷ್ಟೇ. ಒಳ್ಳೇದು ಮಾಡೋಣ, ಒಳ್ಳೇದು ಅಂತ ಅಂದ್ಕೊಂಡು ನಾವು ಒಳ್ಳೇದು ಮಾಡಿದಷ್ಟು ದೇವರು ನಮ್ಮ ಜೊತೆ ಇದ್ದೇ ಇರ್ತಾನೆ ಯಾವಾಗ್ಲೂ, ಸರಿನಾ? ನನ್ನ ಜೀವನದಲ್ಲಿ ನಾನು ಬೇಕಾದಷ್ಟು ಏಳು ಬೀಳುಗಳನ್ನೆಲ್ಲ ಎದುರಿಸ್ತೀನಿ. ಯಾರಿಗೂ ಪೂಜೆ ಮಾಡೋ ರಾಯರಾಣೆಗೂ ನಾನು ಯಾರಿಗೂ ಕೆಟ್ಟದಂತೂ ಬಯಸಿಲ್ಲ, ಒಂದು ಸುಳ್ಳು ಹೇಳಿಲ್ಲ ನಾನು ಯಾರಿಗೂ ಇಲ್ಲಿವರೆಗೂ. ನನ್ನ ಮನಸ್ಸಲ್ಲಿ ಏನಿರುತ್ತೆ ಅದನ್ನ ಒಡ ಒಡ ಅಂತೀನಿ. ನನಗೆ ಒಟ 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 ಅಂತ ಮಾತಾಡೇ ಗೊತ್ತು. ಯಾಕಂದ್ರೆ ಮನಸ್ಸಲ್ಲಿ ಇದ್ದು ಏನೇ ಆದರೂ ಬಚ್ಚಿಟ್ಕೊಳ್ಳಲ್ಲ, ಒಟ ಒಟ ಅಂತ ಹಾಕ್ತೀನಿ. ಅದು ನಂದು ಪ್ಲಸ್ ಪಾಯಿಂಟು ಅಷ್ಟೇ ಹೊರತು ಮೈನಸ್ ಪಾಯಿಂಟ್ ಅಷ್ಟೇ. ಯಾಕಂದರೆ ಒಟ ಒಟ ಅನ್ನೋದೇ ನನ್ನ ಒಂದು ವೀಕ್ನೆಸ್. ಮತ್ತು ಇನ್ನೊಬ್ಬರನ್ನೆಲ್ಲ ಬಚ್ಚಿಟ್ಕೋಬೇಕು, ಹಚ್ಚಿಟ್ಕೋಬೇಕು, ಒಳಗೊಂದು ಹೊರಗೊಂದು ನಂಗೆ ಒಟ್ಟು ಮಾತಾಡೋಕ್ಕೆ ಬರಲ್ಲ. ನನ್ನ ಮನಸ್ಸಿಗೆ ಏನು ಅನ್ನುತ್ತೆ ಅದು ಮಾತಾಡ್ತೀನಿ. ಅದು ಕೆಲವ್ರಿಗೆ ಆಗಲ್ಲ, ಕೆಲವ್ರಿಗೆ ಆಗುತ್ತೆ. ಹಾಗೆ ನೋಡಿ, ಕೆಟ್ಟದಂತೂ ಯಾರಿಗೂ ಬಯಸೋಕೆ ಹೋಗಬೇಡಿ. ಸಾಧ್ಯ ಆದಷ್ಟು ಸಪೋರ್ಟಿಗೆ ನಿಂತ್ಕೊಳ್ಳಿ. ಹಾಗಿಲ್ವಾ ಸೈಲೆಂಟಾಗಿರಿ, ತೊಂದರೆ ಏನೂ ಇಲ್ಲ. ಆದರೆ ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಯಾರೂ ಮಾತಾಡೋಕೆ ಹೋಗಬೇಡಿ. ಅದು ಕರ್ಮ ಅನ್ನೋದು ನಿಮಗೆ ರಿಟರ್ನ್ ಕೊಟ್ಟೇ ಕೊಡ್ತದೆ, ಯಾರೇ ಆದರೂ ಸರಿಯೇ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.